ಇವತ್ತು ಅಲ್ಲಿಗೆ ಬಂದಾಗ ಅದು ಇಲ್ಲಿಗಲ್ ಅಲ್ಲಿಗೆ ಬರ್ತಿದೆ ಅಂತ ಹೇಳಿ ಮಾಹಿತಿ ಇತ್ತು. ಮತ್ತೆ ಅದಕ್ಕೆ ಅದು ಬೇರೆ ಅಂದ್ರೆ ಕಲಬೆರಕೆ ಮಾಂಸ ಇದೆ ಅಂತ ನಮಗೆ ಮಾಹಿತಿ ಇತ್ತು. ಆ ಮಾಹಿತಿ ಮೇರೆಗೆ ನಾವು ಅಲ್ಲಿಗೆ ಬಂದಾಗ ಅಲ್ಲಿ ಆ ಈ ನಾವು ಬರೋದಕ್ಕೆ ಮುಂಚೆನೆ ಕೂಡ ಮಾಧ್ಯಮವೂ ಇತ್ತು, ಜೊತೆಯಲ್ಲಿ ಪೊಲೀಸ್ ಕೂಡ ಅಲ್ಲೇ ಇದ್ರು ಹೊಯ್ಸಳದವ್ರು. ನಾವು ಬಂದಾದ್ಮೇಲೆ ಹೊಯ್ಸಳದವ್ರಿಗೆ ಸರ್ ಇದನ್ನ ಸೀಸ್ ಮಾಡ್ಕೊಳ್ಳಿ ಅಂತ ಕೇಳಿದಾಗ ನಾವು ಮಾಡೋದಕ್ಕಾಗೋದಿಲ್ಲಪ್ಪ, ಒನ್ ಒನ್ ಟೂ ಫೋನ್ ಮಾಡಿ ಅಂತ ಹೇಳಿದ್ರು. ನಾವು ಒನ್ ಒನ್ ಟೂ ಫೋನ್ ಮಾಡಿದೀವಿ. ಒನ್ ಒನ್ ಟೂ ಪೊಲೀಸ್ನವ್ರು ಬಂದಿದ್ದಾರೆ. ಅಲ್ಲಿ ಆ ಪ್ರಕ್ರಿಯೆ ನಡೀತಾ ಇರಬೇಕಾದ್ರೆ ಅಬ್ದುಲ್ ರಜಾಕ್ ಏಕಾಏಕಿ ಒಂದು ಐದಾರು ಜನನ ಕರ್ಕೊಂಡು ಅಸೆಂಬ್ಲಿ ಆಗ್ತಾರೆ. ಅಲ್ಲಿವರೆಗೂ ಯಾವ ತೊಂದರೆಯೂ ಆಗಿರ್ಲಿಲ್ಲ, ಗಲಾಟೆಯೂ ಆಗಿರ್ಲಿಲ್ಲ. ಅಬ್ದುಲ್ ರಜಾಕ್ ಏಕಾಏಕಿ ಬಂದು ಈ ಮಾಂಸ ನಮ್ದು, ನಾವು ಓಪನ್ ಮಾಡಕ್ ಬಿಡಲ್ಲ ಅಂತಾನೆ. ಯಾಕೆ ಬಿಡಲ್ಲ, ಅದ್ರೊಳಗೆ ಏನಿದೆ ಅಂತ ಕೇಳ್ತೀವಿ. ನೋಡಿ, ಕಲಬೆರಕೆ ಮಾಂಸ ಇದೆ ಅಂತ ನಾವು ಈಗಾಗ್ಲೇ ಹೇಳ್ತಾ ಇರೋದ್ರಿಂದ
ಸರ್ ಇದೆಲ್ಲ ಗೊತ್ತಿದೆ ಸರ್, ಸರ್ ಇದೆಲ್ಲ ಆಗಿದೆ.
ಹಾ ಸರಿ, ಇಷ್ಟೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ ಫುಡ್ ಇನ್ಸ್ಪೆಕ್ಟರ್ ಬಂದು ಅದೆಲ್ಲ ತಗೊಂಡೋದ್ರು.
ಸ್ಟೇಷನ್ ಅಲ್ಲಿ ಏನಾಗಿದೆ ಹೇಳಿ.
ತಗೊಂಡು ಹೋಗ್ಬೇಕಾದ್ರೆ ನಾನು ಪೆನ್ ಡ್ರೈವ್ ಹಿಡ್ಕೊಂಡು, ಪೆನ್ ಡ್ರೈವ್ ನನ್ನ ಹತ್ರ ಇದೆ, ಈ ದಾಖಲೆ ನೀವೇನಾದ್ರೂ ಮುಚ್ಚು ಮರೆ ಮಾಡಿದ್ರೆ, ಈ ತನಿಖೆಯನ್ನ ನೀವೇನಾದ್ರೂ ಸರ್ಕಾರದ ಪರವೋ ಅವನ ಪರನೋ ಯಾರೋ ಪರ ಎಲ್ಲ ಸೇರ್ಕೊಂಡು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಬೇಕಾಗಿರೋ ದಾಖಲೆ ನನ್ನ ಹತ್ರ ಇದೆ, ನಾನು ಇದನ್ನ ಮತ್ತೆ ಮಾಧ್ಯಮದ ಮುಂದೆ ಇಡ್ತೀನಿ ಅಂತ ನಾನು ಬಹಿರಂಗವಾಗಿ ಹೇಳಿದೆ. ಅದಾದ ಸೆಕೆಂಡಿಗೆ ನನ್ನನ್ನು ಎತ್ತಿ ಪೊಲೀಸರು ತಮ್ಮ ವ್ಯಾನಿಗೆ ತುಂಬಿಕೊಂಡ್ರು. ಅಲ್ಲಿಂದ ಸೀದಾ ತಗೊಂಡೋಗಿ, ನನ್ನ ಕಾಲು ಆಲ್ರೆಡಿ ಪೆಟ್ಟಾಗಿದೆ, ನನ್ನನ್ನು ಸೀದಾ ಕಾಟನ್ಪೇಟೆ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ನನ್ನ ಕೈಲಿ ಕಾಲು ಜೂ ಮರ ಹಿಡ್ದಂಗಾಗಿತ್ತು, ಎಡಗಾಲು ಸಂಪೂರ್ಣವಾಗಿ ವಾಕ್ ಮಾಡಕ್ ಆಗ್ತಿರ್ಲಿಲ್ಲ. ಸರ್ ನನ್ನ ಕೈಲಿ ನಡಿಯಕ್ ಆಗ್ತಿಲ್ಲ ಅಂತ ಅಂದೆ. ನಾಟಕ ಆಡ್ಬೇಡ ಸೂ ಮಗನೇ ಅಂತ ಹೇಳಿ ಇಳಿದು ನನ್ನ ಎತ್ಕೊಂಡು ಎಳ್ಕೊಂಡು ಹೋಗಿದ್ದು ಸರ್. ಲಿಟ್ರಲಿ ನನ್ನ ಎಳ್ಕೊಂಡು ಹೋಗಿದ್ದಾರೆ, ಕರ್ಕೊಂಡಲ್ಲ, ಎಳ್ಕೊಂಡೋಗಿ ಲೆಫ್ಟ್ ಸೈಡಲ್ಲಿ ರೈಟ್ ಸೈಡಿಗೆ ಪಕ್ಕಕ್ಕೆ ಒಂದು ಕೋಣೆ ಇದೆ, ಅದ್ರೊಳಗೆ ಹಾಕೊಂಡು ಅದನ್ನ ಹಾಕೊಂಡು ಎದ್ದೋಳು ಮೇಲೆ ಅಂದ್ರು. ಸರ್ ನನ್ನ ಕಾಲು ಮರಗಟ್ಟಿದೆ, ಮಳೇಲಿ ನೆಂದಿದ್ದೆ, ಕಾಲು ಹಿಡ್ಕೊಳ್ಳುತ್ತಲ್ಲ ಆ ರೀತಿ ಹಿಡ್ಕೊಂಡು ಮರಗಟ್ಟಿದೆ ಇದು, ನನ್ನ ಕಾಲಿಗೆ ಮೊದಲೇ ನರ ಏಟಾಗಿದೆ, ಅದು ಫ್ರಾಕ್ಚರ್ ಆಗಿದೆ, ಹಾಗಾಗಿ ನಿಂತ್ಕೊಳಕ್ ಆಗ್ತಿಲ್ಲ ಸರ್ ಅಂತ ಅಂದೆ. ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮೂರು ದಿನದಿಂದ ನಾನು ವ್ರತದಲ್ಲಿದ್ದೆ, ನನ್ನದು ಅಸ್ವಸ್ಥರಾಗಿದ್ದೀನಿ, ನನಗೆ ಆಗ್ತಿಲ್ಲ ನಿಂತ್ಕೊಳ್ಳೋಕೆ ಅಂತ ಹೇಳಿದ್ರೆ ನನ್ನನ್ನ ಸಂಪೂರ್ಣವಾಗಿ ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ದೆ, ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ದೆ ಟಾರ್ಚರ್ ಮಾಡೋಕ್ ಶುರು ಮಾಡಿದ್ರು. ಅದಾದ್ಮೇಲೆ Chandan, A C P Chandan ಅವ್ರು ಬರ್ತಾರೆ. ಎ ಸಿ ಪಿ ಚಂದನ್ ಅವ್ರು ಬಂದು, ಏನ್ರಿ ಅವನನ್ನು ಮಲಗಿಸಿದೀರಾ ಇವ್ರೆಲ್ರು, ಸರ್ ಪುನೀತ್ ಸರ್ ಎದಳಿ ಸರ್, ಪುನೀತ್ ಸರ್ ಎದಳಿ ಸರ್ ಅಂದ್ರೆ ಏನ್ರಿ ಅವನನ್ನು ಸರ್ ಅಂದ್ಕೊಂಡು ಅವನಿಗೇನ್ರಿ ನೀವು ಇದ್ ಮಾಡೋದು, ಎದ್ನಿಲ್ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ. ನಾನು ಎದಳಕ್ ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತ ಹೇಳಿ ಲಾಠಿ ತಗೊಂಡು ನನಗೆ ಎಂಟು ಏಟುಗಳನ್ನ ಹೊಡಿತಾರೆ ಸರ್, ಎಂಟು ಏಟುಗಳನ್ನ ಹೊಡಿತಾರೆ. ಅದಾದ್ಮೇಲೂ ಕೂಡ ನನಗೆ ಎದಳಕ್ ಆಗ್ಲೇ ಇಲ್ಲ. ಅದಾದ್ಮೇಲೆ ಜುಟ್ಟು ಮತ್ತೆ ಇದನ್ನ ಇಟ್ಕೊಂಡು ಗಟ್ಟಿಯಾಗಿ ಮೇಲೆತ್ತಿ ನನ್ನ ಬಟ್ಟೆಯನ್ನ ಸಂಪೂರ್ಣವಾಗಿ ಬಿಚ್ಚಿ ಸರ್, ನಾನು ಆಕ್ಚುಲಿ ಅವರು ಹೇಳಿದ್ರು ಇದನ್ನ ಮಾಧ್ಯಮದ ಮುಂದೆ ನಿನ್ ಕೈಲಿ ಹೇಳ್ಕೊಳಕ್ ಆಗುತ್ತಾ, ನಿನ್ ಮರ್ಯಾದಿನೇ ಹೋಗೋದು ಅಂತ. ನಾನು ಮರ್ಯಾದೆ ಹೋಗಲ್ಲ ಸರ್, ನಾನು ಒಬ್ಬ ಹಿಂದೂ ಕಾರ್ಯಕರ್ತನಿದ್ದೀನಿ, ಇದು ನನ್ನ ಒಬ್ಬನ ಮೇಲಲ್ಲ, ಯಾವ ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಭಯ ಪಡ್ತಿದ್ದಾರೆ ಮರ್ಯಾದೆ ಹೋಗುತ್ತೆ ಅಂತ. ಖಂಡಿತವಾಗಿಯೂ ನಮ್ಮ ಮರ್ಯಾದೆ ಹೋಗೋದಿಲ್ಲ. ಅವರು ಪೊಲೀಸು, ಅವರಿಗೆ ಹಕ್ಕಿದೆ, ನಾವಲ್ಲಿ ಏನು ಮಾಡೋಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು. ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್, ಒಂದ್ ನಿಮಿಷ, ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಅಂಡರ್ವೇರ್ ಕೂಡ ಬಿಚ್ಚಿದ್ದಾರೆ ಸರ್, ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ. ಮೂವತ್ತು ನಿಮಿಷಗಳವರೆಗೂ ನಾನು ನಗ್ನವಾಗೇ ಇದ್ದೀನಿ. ಅದಾದ್ಮೇಲೆ ಬಟ್ಟೆ ಹಾಕು ಅಂತ ಹೇಳಿದ್ರು, ನಾನು ಹಾಕೊಳ್ಳಲ್ಲ ಸರ್ ಅಂದೆ. ಅವರೇ ನನ್ನನ್ನ ಅವರೇ ನನ್ನನ್ನ ಅವರೇ ನನಗೆ ಬಟ್ಟೆ ಹಾಕಿ, ಕೊನೆಗೆ ಅವರೇ ನನಗೆ ಬಟ್ಟೆ ಹಾಕಿ ನಾನು ಸಂಪೂರ್ಣ ಅಸ್ವಸ್ಥ ಆದ್ಮೇಲೆ ಸರ್, ಪೆನ್ ಡ್ರೈವ್ ಅಲ್ಲಿ ಆ ಮಾಂಸ ಎಲ್ಲಿಂದ ಬರ್ತಾ ಇತ್ತು, ಹೇಗೆ ಬರ್ತಾ ಇತ್ತು, ಅದು ಹೇಗೆ ಇಲ್ಲಿಗಲ್ ಅನ್ನೋ ಸಂಪೂರ್ಣ ಮಾಹಿತಿ ಇತ್ತು. ಅದು ಚಂದನ್ ಸರ್ ಹತ್ರ ಇದೆ.
ಸರ್,
ಸರ್, ಇಲ್ಲಿ ಬಂದ ತಕ್ಷಣನೇ ನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಕ್ ಹೋದ್ರು. ಈಗ ನಾವು ಎಸ್ ಕಮಿಷನರ್ಗೆ ಹೋಗ್ತಾ ಇದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.